ಅದ್ದೂರಿಯಾಗಿ ತಮ್ಮ ಗುರುಗಳಿಗೆ ವಂದಿಸಿದ ವಿದ್ಯಾರ್ಥಿಗಳು. ಒಂದು ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಎರಡು ಸಾವಿರದ ಸಾಲಿನ ಮುಳಬಾಗಿಲು ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸಿದ ಶಿಕ್ಷಕರಿಗೆ ಗುರುವಂದನಾ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ರಕ್ತ ಸಂಬಂಧಗಳ ಮೀರಿದ ಬಂಧ. ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ನಯವಾಗಿ ಗದರೋದು ನಮ್ಮ ಬೆಳೆಸಲು.
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭಾಷೆ ಅಮೃತ ಕುಡಿಸೋ ತಾಯಾಗಿ,
ಭವಿಷ್ಯ ಬರೆವಂತ ತಂದೇನೋ ಆಗಿ,
ಭವಿಷ್ಯ ಬರೆವಂತ ತಂದೆನೂ ಆಗಿ,
ಚಂದದ ಜೀವನನ ನೀಡಿರೋ ಗುರುಗಳು ನಮ್ಮ ಗುರುಗಳು. ಗುರವೇ ನಮಃ.
ಅಲ್ಲಿ ಜಾಯಿನ್ ಆಗಿ ಅವ್ರ ಹತ್ರ ಎಸ್ ಆರ್ ಓಪನ್ ಮಾಡಿಸ್ಕೊಂಡಿರೋದು. ಮತ್ತೆ ಕೆಲವೆಲ್ಲ ನಾನು ಕಲ್ತಿರ್ಲಿಲ್ಲ, ಇವ್ರ ಹತ್ರನೇ ಮೂಲ ಅನ್ಕೊಂತೀನಿ. ನನಗೆ ಕೆಲವು ಹೊಸದಾಗಿ ಬಂದಾಗ ಚೂರು ಅರ್ಥ ಆಗಿರ್ಲಿಲ್ಲ, ಎಲ್ಲಾನು ನನಗೆ ಮುಂದೆ ದಾರಿ ಮಾಡಿ ಕಳ್ಸ್ಕೊಟ್ಟಿದ್ರು. ನಾನು ಅದೇ ತರ ನಿಮಗೆ ಒಂದು ಮಾರ್ಗದರ್ಶಿಯಾಗಿ ನಾನು ಕೆಲಸ ಮಾಡಿದ್ದೀನಿ. ನನಗೆ ಈ ಬ್ಯಾಚ್ ತುಂಬಾನೇ ಚಿರಪರಿಚಿತವಾಗಿದೆ. ಸುವರ್ಣ, ಬೇಬಿ, ದನ್ನ ಇವರು ಭವ್ಯ, ಲಕ್ಷ್ಮಿ, ನಾಗರತ್ನ, ಮತ್ತೆ ಮಮತಾ ಮೇಡಮ್, ದನ್ನ ಫರ್ಹಾನ ಅವರು, ಹೀಗೆ ಅನೇಕ ಜನ ಹುಡುಗರು ಅಷ್ಟೇ ನನಗೆ ಆಯ್ಕೋ ಸರ್. ಬಾಬು ಇದ್ದಾನೆ, ಅಶೋಕ ಇದ್ದಾನೆ, ಗೋವಿಂದರಾಜು, then all. ನಾನು ಕೆಲವ್ರನ್ನೆಲ್ಲ ನನ್ನ ಮುಖ ಪರಿಚಯ ಇದೆ, but I can't express their names. ಮಕ್ಕಳು ಆಗ ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಓಡಾಡ್ತಿದ್ರು, ನಮ್ಗೆಲ್ಲ ತುಂಬಾ ಖುಷಿ ಅನ್ಸ್ತಾ ಇತ್ತು. ಈಗ ನೀವೆಲ್ಲ ಬೆಳೆದು ನಿಂತಿದ್ದೀರಾ, ನನ್ನನ್ನು ಮೀರಿಸಿದ್ದೀರ.
ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಇಂತಿಂತ ಕೆಲಸದಲ್ಲಿದ್ದಾರೆ, ಬಂದಿದ ತಕ್ಷಣ ಎಲ್ಲರೂ ಮೇಡಮ್ ಚೆನ್ನಾಗಿದ್ದೀರಾ ಅಂದಾಗ ನಮ್ಗೆ ಎಷ್ಟು ಖುಷಿ ಅನ್ಸ್ತು ಅಂದ್ರೆ I very you, ನನ್ ತುಂಬಾ ಖುಷಿ ಅನ್ಸ್ತು ಎಲ್ಲ ನೋಡ್ಬಿಟ್ಟಿದೆ. ಮತ್ತೆ ಮಮತಾ ಮೇಡಮ್ ಅವರೆಲ್ಲ ಸಿಗ್ತಾ ಇರ್ತಾರೆ. She is an C R P and she is working with me only. ನನ್ ಜೊತೆಗೆ ವರ್ಕ್ ಮಾಡಿ ಒಂದು ಟ್ರೈನಿಂಗ್ಗೂ ಅಟೆಂಡ್ ಮಾಡಿದ್ದಾರೆ ಮೇಡಮ್ ಅವರು. ಮತ್ತೆ ಇವರು Munirathna Venkataratna, she has also still ಈಗಲೂ ನನ್ನ ಜೊತೆಗೆ ನಾನು ಅವ್ರಿಗೆ ಪಾಠ ಮಾಡ್ತಾನೆ ಇದ್ದೀನಿ. ಮೊನ್ನೆ ಇದು ಟ್ರೈನಿಂಗು ಬಂದಿದ್ರು, ಆಗ್ಲೂ ಹೇಳಿದ್ರು ಅವ್ರು, ಇಲ್ಲ ನಾನು ನಿಮ್ಮ ಸ್ಟೂಡೆಂಟ್ ಮೇಡಮ್ ನಾನು, ಇಲ್ಲಮ್ಮ ನನ್ಗೆ ಗೊತ್ತಿದೆ, ಬಟ್ ನಿನಗೆ ಗೊತ್ತಿದೆಯಾ ಇಲ್ಲೋ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. She came with and ನನ್ನ ಹತ್ರ ಫೋಟೋ ತಗೊಂಡು ಹೋದ್ರು. ನನಗೆ ತುಂಬಾನೇ ಸಂತೋಷ ಆಗ್ತಾ ಇದೆ. ಈ ಒಂದಿದು ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಗೌರ್ಮೆಂಟ್ ಟೀಚರ್ಸ್ ಆಗ್ಲಿ ನಮ್ಮ ಆಫೀಸರ್ಸ್ ಆಗ್ಲಿ ನಮ್ಗೆ ಗುರ್ತಿಸಿಲ್ಲ ನಾವಿಷ್ಟೆಲ್ಲ ಮಾಡಿದೀವಿ ಅಂತೇಳಿ. ನಮ್ಮ ಮಕ್ಕಳು ನಮ್ಮನ್ನು ಗುರುತಿಸಿದಾರಲ್ಲ, ಅದು ನನಗೆ ತುಂಬಾನೇ ಪ್ರೌಡ್ ಅನ್ಸ್ತಾ ಇದೆ. I feel very happy for this. ನನಗೆ ತುಂಬಾನೇ ತುಂಬಾನೇ ಸಂತೋಷ ಆಗ್ತಾ ಇದೆ ನಿಮ್ಮನ್ನೆಲ್ಲ ನೋಡಿ. ಇನ್ನ ಅಷ್ಟು ಮಕ್ಕಳು ಸೇರ್ಬೇಕಾಗಿತ್ತು, ತುಂಬಾ ಚೆನ್ನಾಗಿರೋದು ಅನ್ಕೊಂಡಿನಿ. ನನಗೆ ಒಬ್ಬರು ಮತ್ತಿಗೆ ಬಾಂಬೆಯಿಂದ ಬಂದಿದ್ದಾರೆ ಅಂದ್ರು. ನನಗೆ ತುಂಬಾನೇ ಅವ್ರು ಅಲ್ಲಿಂದ ಅಷ್ಟು ದೂರದಿಂದ ಅವ್ರ ಕೆಲಸ ಕಾರ್ಯ ಬಿಟ್ಟು ಬಂದಿದಾರಲ್ಲ, ತುಂಬಾ ಸಂತೋಷ. ಮತ್ತೆ ಸುವರ್ಣ ಅವರು ಅಷ್ಟೇ, ಅವರು ಏನೋ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದಾರೆ ಅಂದ್ರು. She also then politician, political ಅಲ್ಲಿ ಇದ್ದಾರೆ ಅನ್ಕೊಂತೀನಿ ಲಕ್ಷ್ಮಿ ಅವರು. ಹಾ, ಅವರು ಅಷ್ಟೇ ತುಂಬಾನೇ ನನಗೆ ಬಾಬು ಆವಾಗವಾಗ ಕಾಣಿಸ್ಕೊಂತಿರ್ತಾನೆ ಅವರು, ಯಾಕಂದ್ರೆ ಮಕ್ಕಳು ಕರ್ಕೊಂಡು ಇಲ್ಲಿ ಫೀಲ್ಡ್ ಅಲ್ಲಿ ಬರ್ತಿರ್ತಾರೆ. I am seeing with ಅವ್ರನ್ನ, ನಾನು ಹಗಲೆಲ್ಲ ಕಾಣಿಸ್ತಾ ಇರ್ತಾರೆ, ಹೇಳು ಹೇಳ್ತಾರೆ. ಮತ್ತೆ ಅಮರ್ ಜ್ಯೋತಿಯಲ್ಲಿ ಒಬ್ಬನಿದಾನೆ ಅಶೋಕ್ ಅಂತೇಳಿ, ಅವ್ರು ಬಂದಿಲ್ಲ ಅಂತ ಕಾಣಿಸುತ್ತೆ. ಅವ್ರ ಮಕ್ಳು, ಅವ್ರ ಅಕ್ಕನ ಮಕ್ಳೇ ಇಲ್ಲಿ ಡ್ಯಾನ್ಸ್ ಮಾಡಿದ್ದು ಅಂತೇಳಿ ಗೊತ್ತಾಗ್ತಾ ಇದೆ ನನ್ಗೆ. ಮತ್ತೆ ಅವನು ಅಷ್ಟೇ, ಒಂದ್ ದಿವ್ಸ ನನ್ನನ್ನ ನೋಡ್ದು ನೋಡ್ದಿರಂಗ್ ಹೋಗ್ತಿದ್ದ. ಮೇಡಮ್ ಇಲ್ಲಿ ಮಕ್ಳಿದಾರ ಅಂತ ಬಂದ, ನಾನು ಇದ್ದಿದ್ದು ಊರಲ್ಲಿ. ಸರಿಪ ಇದಾರೆ, ಯಾರ್ ಬೇಕಿತ್ತು ಅಂದ್ರೆ ನಾನು ಸ್ಕೂ ಅಮರ್ ಜ್ಯೋತಿ ಸ್ಕೂಲಿಂದ ಬಂದಿದ್ದೀನಿ, ನನಗೆ ಮಕ್ಕಳನ್ನ ಪರಿಚಯ ಇದು ಕರ್ಕೊಂಡು ಹೋಗ್ಬೇಕು ನಾನು ಅಡ್ಮಿಷನ್ಗೆ ಅಂತ. ಹೌದಾ ಅಂದೆ. ಸುಮ್ಮನೆ ಹಾಗೆ ಹೋಗ್ತಿದ್ದ. ನಿನ್ನ ಹೆಸರು ಅಶೋಕ್ ಅಂತಲ್ವಾ ಅಂದ್ರೆ, ಮಿಸ್ ನೀವು ನನ್ನನ್ನು ಗುರ್ತಿಟ್ಕೊಂಡಿದ್ದೀರಾ, ನನ್ನ ಹೆಸರು ಎಷ್ಟು ಚೆನ್ನಾಗಿ ಗುರ್ತಿಟ್ಕೊಂಡಿದ್ದೀರ. ಇಲ್ಲ, ಮಕ್ಕಳೆಲ್ಲರೂ ಗುರ್ತು ಸಿಗ್ತಾರೆ ನನಗೆ, ಬಟ್ ಕೆಲವ್ರ ಹೆಸರನ್ನ ಮರ್ತಿರ್ತೀನಿ ಅಷ್ಟೇ. ನಿಜವಾಗ್ಲೂ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ನೀವೆಲ್ಲರೂ ಬಂದಿದ್ದೀರಾ. ನನಗೆ ನಿಮ್ಮನ್ನೆಲ್ಲ ಆ ಚಿಕ್ಕ ಮಕ್ಕಳೇ ಒಂಚೂರು ಕಾಣಿಸುತ್ತೆ ನನಗೆ. ಕೆಲವರು ಆಕಾರ ದೊಡ್ಡದಾಗಿರ್ಬೋದು ಅಷ್ಟೇ, ಆ ಇನ್ನೆಲ್ಲ ನನಗೆ ಐಡೆಂಟಿಫಿಕೇಶನ್ ಆಗುತ್ತೆ. ಎಸ್, ನನಗೆ ಇಲ್ಲಿ ಕರೆಸಿ ನೀವಿಷ್ಟೆಲ್ಲ ಮಾಡಿ, ಊಟ ತುಂಬ ಚೆನ್ನಾಗಿತ್ತು. ನಮ್ಮ ಟೀಚರ್ಸು ಅಷ್ಟೇ, ಯಾರು ಅವಾರ್ಡ್ ಬಂದಿರೋ ಟೀಚರ್ಸ್ ಅಂತ ಹೇಳಕ್ ಬರಲ್ಲ. ನಿಮ್ಮಿಂದ ಇವತ್ತು ನಮ್ಗೆ ಅವಾರ್ಡ್ ಸಿಕ್ಕಿದೆ ಅಂತೇಳಿ ನಾನು ಅನ್ಕೋತೀನಿ. ಜೈ ಹಿಂದ್, thank you. Okay, thank you, thank you sir.
ರಕ್ತ ಸಂಬಂಧಗಳ ಮೀರಿದ ಬಂಧವಿದು, ಯಾವ ಬಿಂದುವಿನಲ್ಲಿ ಸಂಧಿಸಿಹುದು, ಚಾಚಿ ತೋಳುಗಳನ್ನು ಬಿಗಿದಪ್ಪಿಕೊಳ್ಳುವುದು, ನಮ್ಮ ಪ್ರತಿ ನೋವನ್ನು ತನ್ನದೆಂದು ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ. ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಸೇರಿಕೊಂಡು ನಮ್ಮ ದಾರಿ, ಬದುಕು ಎಷ್ಟು ಚಂದವೆಂದು ಸಾರುತ್ತಿಹುದು ಸಾರಿ ಸಾರಿ. ನೀವು ನೀವು ಅಂತ ಶುರುವಾಯ್ತು ಮೊದಲು, ಲೋಲೋ ಅಂತ ಈಗ ಬದಲು. ನಮ್ಮ ನಡುವೆ ಎಲ್ಲ ಕೊಂಚ ಸಂಕೋಚವು, ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ.
ಮಳೆಯು ಬರಲು ಕಾಗದಾನೇ ದೋಣಿ ಮಾಡಿ ಬಿಟ್ಟ ನೆನಪು, ನಿನ್ನ ಕಂಡು ಬಾಲ್ಯದೆಲ್ಲ ಆಟ ಮತ್ತೆ ಆಡು ಹುರುಪು, ತುಂಟತನವೂ ಸೇರಿ ನಮ್ಮ ಸಂಘದಲ್ಲಿ ಪಟ್ಟ ಖುಷಿಗೆ ಲೆಕ್ಕ ಎಲ್ಲಿ? ತಿಳಿಸೋ ಬಗೆಯೇ ಅರಿಯೇ ನಿಂಗೆ ಧನ್ಯವಾದವೇ. ಕೈಯ ಹಿಡಿದು ಹೆಜ್ಜೆ ಬೆಸೆದು ಮುಂದೆ ಮುಂದೆ ನಡೆವ ಎಂದು. ಕಣ್ಣ ಕಂಬನಿಯ ಒರೆಸುವ ಸ್ನೇಹಿತ, ನಮ್ಮ ಸ್ನೇಹವಿದು ಇರಲಿ ಶಾಶ್ವತ.